Hi friends, welcome back to my channel. Friends, ನಾನು ಅಪ್ಪಾಜಿ ಕೂಡಿ ನಮ್ಮ ಗೌರೀಶಾಗ ದೀಕ್ಷಾಗ ನಮ್ಮ ಊರಿನ ಅಂದ್ರೆ ಜೋಡಳ್ಳಿದ ಜಾತ್ರೆ, ನಮ್ಮ ತವ್ರ ಮನೆ ಜಾತ್ರೆ ಇತ್ತು, ಹಿಂಗಾಗಿ ಬಂದೇವಿ. ಅವರಿಗೆ ಡ್ರೆಸ್ ತೊಗೊಂಡ್ರತಂತ ಬಂದಿದ್ದೆ. ಬೇಗೂರು ಜಾತ್ರೆ ಮುಗಿದಿಂದ ಇಲ್ಲಿಗೆ ಬಂದೇನೆ ನೋಡ್ರಿ ಡೈರೆಕ್ಟಾಗಿ. ಇವತ್ತು ಧಾರವಾಡಕ್ಕೆ ಶಾಪಿಂಗಿಗೆ ಬಂದೇವಿ ನಾನು ಅಪ್ಪ. ಹಂಗಾರೆ ಇಲ್ಲೇ ಧಾರವಾಡ ಬಸ್ ಸ್ಟ್ಯಾಂಡಾಗ, ಧಾರವಾಡ ಬಸ್ ಹಳೆ ಬಸ್ ಸ್ಟಾಪಿಗೆ ಬಂದು ಅಲ್ಲಿಂದ ಎಲ್ಲಿ ಹೋಗೋಣ ಅಂತೇಳಿ ಕರ್ಕೊಂಡು ಹೊಂಟ್ರ ಅಪ್ಪಾಜಿ. ಅಲ್ಲೊಂದು ಅಂಗಡಿಗೆ ಕರ್ಕೊಂಡು ಹೋದ್ರೆ ನೋಡೋಣ ಯಾವ ರೀತಿ ಇರ್ತಾವ ಅಂಥೇಳಿ. ಫ್ರೆಂಡ್ಸ್, ಅಲ್ಲೇನೇ ಇಷ್ಟ ಆಗಲಿಲ್ಲ ನಮ್ಗೆ ಡ್ರೆಸ್. ಮತ್ತು ಹಂಗೆ CBTಯಿಂದ ಬಂದ್ವಿ. CBT ಒಳಗೆ ಬಸ್ ಸ್ಟ್ಯಾಂಡ್ ರೆಡಿ ಮಾಡತ್ತಾರ ಕಾಣಿಸ್ತತಿ. ಬಸ್ ಎಲ್ಲನೂ ಕೆಡವ್ಯಾರ. ಅಲ್ಲೇ ಮಾರ್ಕೆಟೇ ಚಾಲು ಆಗೈತೆ ನೋಡ್ರಿ. ಇದು ಅದು ಧಾರವಾಡದಾಗ ಹಣ್ಣು, ಕಾಯಿಪಲ್ಲೆ, ಆಮೇಲೆ ಏನಾರ ಸ್ಟೇಷ್ನರಿ ಶಾಪ ಎಲ್ಲ ಒಂದೇ ಕಡೆ ಸಿಕ್ಬಿಡ್ತಾವೆ. ಬಸ್ ಸ್ಟ್ಯಾಂಡಿಂದ ದೂರ ಇರುವುದಿಲ್ಲ. ಹುಬ್ಬಳ್ಳಿ ಆದ್ರೆ ಏನು ಬೇಕಲ್ಲ ಐಟಮ್ಸ್ ಅಲ್ಲೇ ಸಪ್ರೇಟ್ ಸಪ್ರೇಟ್ ಹೋಗಿ ತರ್ಬೇಕು. ಇಲ್ಲಿ ಹಂಗೆ ಆಗೋದಿಲ್ಲ. ಒಂದು ರೌಂಡ್ ಹಿಂಗೆ ಕೆಳಗೆ ಹೋಗಿ ಮ್ಯಾಲೆ ಬಂದುಬಿಟ್ರೆ ಎಲ್ಲವೂ ಸಿಕ್ಬಿಡ್ತಾವೆ ಆಲ್ಮೋಸ್ಟ್. ಅಲ್ಲಿ ಬಟ್ಟೆ ಆಯ್ತು, ಆಮೇಲೆ ಬೇಕು ನಿಮ್ಗೆ ಯಾವ್ದು ಬೇಕು ಅವು ಬಾಂಡೆ ಸಾಮಾನಾಗಲಿ, ತರಕಾರಿ ಆಗಲಿ ಎಲ್ಲ ಸಿಗ್ತಾವೆ. ಹೀಗಾಗಿ ನಾವು ಈಗ ಹೊಂಟೇವಿ ನೋಡ್ರಿ. ಇತ್ತಾಗಿಂದ CBTಗಿಂದ ಕಾಮತ್ ಹೋಟೆಲ್ ಕಡೆ ಬಂದ್ವಿ.
ಸಿಮಿಟಾಗಿಂದ
ಅಲ್ಲೇ ಒಂದೆರಡು ಶಾಪ್ ಒಳಗೆ ಬಟ್ಟೆನ ನೋಡಾಕತ್ತಿದ್ವಿ, ನಮಗೆ ಇಷ್ಟ ಆಗಲಿಲ್ಲ. ಆಮೇಲೆ ಬಟ್ಟೆ ಅಂಗಡಿ ಒಳಗೆ ಹೋಗಿಂದ ವಿಡಿಯೋ ಮಾಡೋಕೆ ಆಗಂಗಿಲ್ಲ, ಯಾಕಂದ್ರೆ ಕೆಲವೊಬ್ರು ಮಾಡಿಸ್ಕೊಡ್ತಾರ, ಒಬ್ಬೊಬ್ರು ಮಾಡಿಸ್ಕೊಡಂಗಿಲ್ಲ. ಹಿಂಗಾಗಿ ಅದ್ರಾಗ ನಮ್ಮ ಊರಿನ ಜಾತ್ರೆ ಇವತ್ತು ಒಂದು 3 5 ದಿನದ ಜಾತ್ರೆ ಅಲ್ಲ, ಇವತ್ತು ಕುಂಬ ಕೊಡೋದು ಜಾತ್ರೆ ಇತ್ತು. ಕುಂಬ ಕೂಡ ಮೆರವಣಿಗೆ ಇತ್ತು ಊರೊಳಗೆ. ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಬೆಳಗ್ಗೆ ಬೆಳಗ್ಗೆನ ಅವತ್ತು ಮಳೆ ಒಂದು ಬಂದಿತ್ತು. ಆದ್ರೆ ನಮ್ಮ ಹುಡುಗರಿಗೆ ಜಾತ್ರೆ ದಿನ ಹಾಕ್ಕೊಳಕ್ಕಂತೇಳಿ ಅಂದ್ರೆ ನಂದು ಪ್ಲ್ಯಾನ್ ಇರಲಿಲ್ಲ ಊರಿಗೆ ಹೋಗ್ಬೇಕು ಅನ್ನುವಂಥದ್ದು. ನಾನು ನಮ್ಮ ಅಂಟಿಯವ್ರ ಊರಿಗೆ ಹೋಗಿದ್ದೆ. ಅಲ್ಲಿಂದ ಸೀದಾ ಅಲ್ಲೇ ತವ್ರ ಮನೆಗೆ ಬಂದೆ. ಆಮೇಲೆ ಅವತ್ತು ಹಂಗಾರ ತರುನು ಅಂಥೇಳಿ ಕರ್ಕೊಂಡು ಬಂದೆ ಅಪ್ಪ ಅವರಿಗೆ. ಈಗ ಆ ಕಡೆಯಿಂದ ಕಾಮತ್ ಹೋಟೆಲ್ ಕಡೆ ಬಂದು ಒಂದೆರಡು ಕಡೆ ನೋಡಿದ್ವಿ. ನಮ್ಮ ಗೌರೀಶಾಗ ಒಂದು ಅಂಗಡಿ ಒಳಗೆ ಸೆಲೆಕ್ಟ್ ಆಗಿಬಿಟ್ವು. ದೀಕ್ಷಾಗ ಮಾತ್ರ ಒಂದು 4-5 ಅಂಗಡಿ ಅಡ್ಡಾಡಿದ್ವಿ ನೋಡ್ರಿ. ಆಮೇಲೆ ಸೆಲೆಕ್ಟ್ ಆದ್ವು. ಅವನ್ನ ತೊಗೊಂಡು ಮತ್ತು ನಾನು ಮಾರ್ಕೆಟ್ ಒಳಗೆ ನಿಲ್ಲಲಿಲ್ಲ, ಯಾಕಂದ್ರೆ ಬಿಸಿಲೊಂದು ಭಾಳ ಇತ್ತಲ್ಲ. ಹಿಂಗಾಗಿ ಅಷ್ಟು ಬಟ್ಟೆ ತೊಗೊಂಡವ್ರು ಅಂದ್ರೆ ಹೋಗೇ ಬಿಟ್ಟಿವ್ರಿ ನಾವು. ಇದೇ ಅಂಗಡಿ ಒಳಗೆ ಬಂದ್ವಿ. ಡ್ರೆಸ್ಸು ಹೊರಗಡೆ ಚಂದ ಅನಿಸಿದ್ವು, ಒಳಗೆ ಹೋದ್ರೆ ನಂಗೇನು ಇಷ್ಟ ಆಗಲಿಲ್ಲ. ಆಮೇಲೆ ಊರಿಗೆ ಬಂದ್ವಿ. ಬಂದಿಂದ ಊರೊಳಗೆ ಅದ ಕುಂಬ ಕೊಡೋದು ಕಾರ್ಯಕ್ರಮ ಇತ್ತು ಅಂತ ಹೇಳಿದ್ನಲ್ಲ, ಎಲ್ಲರೂ ಗುಡಿಗೆ ಮೆರವಣಿಗೆ ಬಂದಿತ್ತು ನೋಡ್ರಿ. ಅಲ್ಲ, ನಾವು ಈಗ ಅಣ್ಣ ಫೋನ್ ಹಚ್ಚಿದ ಅಂಥೇಳಿ ಗುಡಿ ಕಡೆ ಬಂದ್ವಿ. ಅದ ಬಂದಿದ್ದೆ ನಾನು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡೆ ವಾಪಸ್ ಗುಡಿಗೆ ಬಂದೆ. ಗುಡಿಗೆ ನಾನು ನಮ್ಮ ಮನೆ ಅಷ್ಟರೊಳಗೆ ನಮ್ಮ ಮನೆಯವರು ಬಂದಿದ್ರು. ದೀಕ್ಷಾ ರೆಡಿಯಾಗಿ ಇಷ್ಟೂರು ಬಂದ್ವಿ. ಎಲ್ಲರೂ ಪ್ರವಚನ ಕೇಳಾಕಂತ ಇಲ್ಲೇ ಕುಂತಾರು. ನಾವು ಎರಡು ಗುಡಿ ಅದಾವ್ರಿ ನಮ್ಮ ಊರಿನವು. ಒಂದು ಬಸವಣ್ಣನ ಗುಡಿ, ಒಂದು ಹುಲಿ ಅಜ್ಜನ ಗುಡಿ. ಹಂಗೆ ಎಲ್ಲ ಮಂದಿ ಕುಂತತ್ ನೋಡ್ರಿ.
ಇವನ್ನ ದೇವ್ರ ದರ್ಶನ ತೊಗೊಂಡ್ರಾತ ಅಂಥೇಳಿ ನಾನು ಬಂದೆ. ಭಾಳ ಹೊಳ್ಳಾಡೈತಿ, ಯಾಕೆ ಹಿಂಗಾಗಿರ್ಬೇಕು ಅನ್ಕೋಬೇಡ್ರಿ ಫ್ರೆಂಡ್ಸ ನೀವು. ಇದೇನಾತಂದ್ರೆ ನಾನು ಕೈಯಾಗ ಹಿಡ್ಕೊಂಡೆ ಫಾಸ್ಟಾಗಿ ಹೊಂಟಿದ್ನೆಲ್ಲ, ಹಿಂಗಾಗಿ ಭಾಳ ಹೊಳ್ಳಾಡೈತಿ, ಕರೆಕ್ಟಾಗಿ ಕ್ಲಿಯರಾಗಿ ಕಾಣುವಲ್ದ. ಈಗ ಎಲ್ಲ ಸ್ಟೇಜ್ ಗೀಸ್ ರೆಡಿ ಮಾಡಿ ಮಂದಿ ಎಲ್ಲ ಬಂದು ಕುಂತೈತೆ ನೋಡ್ರಿ ಇಲ್ಲಿ. ಇದು ಬಸವಣ್ಣನ ಗುಡಿ, ಇಲ್ಲಿಗೆ ಬಂದೀವಿ ನೋಡ್ರಿ. ನಾನು ನಮ್ಮ ದೀಕ್ಷಾ ಪಾಲ್ಕಿ ಬಂದೈತೆ ನೋಡ್ರಿ. ಬಂದು ಇಲ್ಲೇ ಬಸವಣ್ಣನ ಗುಡಿಯಾಗ ಇಟ್ಟಾರ. ಬಸವಣ್ಣನ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತಾರಲ್ಲ, ಹಂಗೆ ನಮ್ಮ ಬಸವಣ್ಣಂದ ಸತ್ಯ ಭಾಳ ಐತ್ರಿ. ಒಮ್ಮೆ ನೀವು ಎಲ್ಲರೂ ಬಂದು ದರ್ಶನ ತೊಗೊಂಡು ಹೋಗ್ರಿ. ಆಮೇಲೆ ಅಲ್ಲಿ ಕುಂಭ ಕೂಡ ಎಲ್ಲ ಗುಡಿಯಾಗ ಇಳುವಿದ್ರೆ ನಮ್ಮ ದೀಕ್ಷೋರು ಊದಿನ ಕಡ್ಡಿ ಹಚ್ಚಿ ಬೆಳಗಾಕತ್ತಾರ ನೋಡ್ರಿ. ಹಿಂಗೆ ನಾವು ದೇವರಿಗೆಲ್ಲ ನಮಸ್ಕಾರ ಮಾಡಿಂದ ತೀರ್ಥ ಒಂದು ತೊಗೊಂಡು ಆಮೇಲೆ ಈ ಕಡೆ ಗುಡಿಗೆ ಬಂದ್ವಿ. ಇತ್ತಾಗಿನ ಗುಡಿಗೆ ಬಂದು ಅಲ್ಲಿನೂ ದೇವರಿಗೆ ಊದಿನ ಕಡ್ಡಿನ ಹಚ್ಚಿ ಕೆಲವೊಂದಿಷ್ಟು ಮಂದಿ ಕುಂಭ ಕೂಡ ಅಲ್ಲಿ ಇಟ್ಟಿದ್ರು, ಕೆಲವೊಂದಿಷ್ಟು ಮಂದಿ ಇಲ್ಲಿ ಇಟ್ಕೊಂಡಿದ್ರು. ಯಾರ್ಯಾರಿಗೆ ಎಲ್ಲೆಲ್ಲಿ ಕಂಫರ್ಟೇಬಲ್ ಆಕತ್ತೆ ಅಲ್ಲೆಲ್ಲ ಇಟ್ಕೊಂಡಿದ್ರು. ಇದೇ ನೋಡ್ರಿ ಹುಲಿ ಅಜ್ಜನ ಮಠ. ಇದನ್ನು ಕದ ಹಾಕ್ಯಾರ, ಯಾಕಂತಂದ್ರೆ ಒಳಗೆ ಗರ್ಭಗುಡಿ ಒಳಗೆ ಜನ ಹೋಗ್ತಾರ, ಕೆಲವೊಮ್ಮೆ ದೇವ್ರ ಗುಡಿ ಅಂತೂ ನೋಡಂಗಿಲ್ಲ, ಒಳಗೆ ಹೊಂಟು ಬಿಡ್ತಾರಲ್ಲ, ಹಿಂಗಾಗಿ ಕದ ಹಾಕಿರ್ತಾರೆ ಯಾವಾಗಿದ್ರು. ಇದು ಹುಲಿ ಅಜ್ಜನ ಮಠ ನೋಡ್ರಿ. ನಮ್ಮೂರಾಗ ದೇವ್ರ ಗುಡಿ ಒಂದೇ ಕಡೆ, ಇಲ್ಲಿ ಒಂದೇ ಕಡೆ ಗುಡಿ ಮಠ ಎರಡು ಒಂದೇ ಕಡೆ ಅದಾವ. ನಾವು ಸ್ವಲ್ಪ ಹೊತ್ತ ಪ್ರವಚನ ಕೇಳಿದ್ರತ್ತಂತೇಳಿ ಕುಂತ್ವಿ. ನಮ್ಮ ಗೌರೀಶಾಗ ದೀಕ್ಷಾಗ ಇಷ್ಟು ಕುಂದ್ರು ಅಷ್ಟು ಪೇಷನ್ಸ್ ಅಂತೂ ಇರಂಗಿಲ್ಲ. ನಾನು ವಿಡಿಯೋ ಮಾಡೋದಕ್ಕೆ ನಮ್ಮ ಗೌರೀಶ ಆಡ್ಕೊಂಡ ಕುಂತ ಸ್ವಲ್ಪ ಹೊತ್ತು ಕುಂತ ನಾವು ಆಮೇಲೆ ಮನೆಗೆ ಹೋದ್ವಿ ನೋಡ್ರಿ. ಪ್ರವಚನ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಜ್ಜಾರ ಪ್ರವಚನ ಸ್ಟಾರ್ಟ್ ಮಾಡ್ಯಾರ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.